ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಅಪ್ರತಿಮ ಶಿಷ್ಯರಾದಂತಹ MUGHALKHOD ದ YALLALINGA ಪ್ರಭುಗಳ ಜೀವನ ಚರಿತ್ರೆಯ ಮುಂದುವರಿದ ಭಾಗವನ್ನು ನಾವು ತಿಳಿದುಕೊಳ್ಳೋಣ. YALLALINGA ಪ್ರಭುಗಳು ಭಕ್ತರನ್ನ ಉದ್ಧಾರ ಮಾಡಲಿಕ್ಕೆ ಈ ಭೂಮಿಗೆ ಅವತರಿಸಿದಂತಹ ಮಹಾಪುರುಷರು. ನರಕ ಸದೃಶವಾದಂತಹ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಸ್ವರ್ಗವನ್ನು ಧರೆಗಳಿಸಿದಂತಹ ಮಹಿಮಾ ಪುರುಷ. YALLALINGA ಪ್ರಭುಗಳನ್ನು ನೋಡಲಿಕ್ಕೆ ಸಾಕಷ್ಟು ಜನ ಧಾವಿಸಿ ಧಾವಿಸಿ ಬರ್ತಿತ್ತು. ಎಲ್ಲರೂ ಸರತಿ ಸಾಲಿನಲ್ಲಿ ನಿಂತು ಗುರುಗಳ ದರ್ಶನವನ್ನು ಮಾಡಿಕೊಂಡ ಹೋಗೋರು. ಅವರ ಪಾದ ಮುಟ್ಟಿ ಆಶೀರ್ವಾದವನ್ನು ತೆಗೆದುಕೊಳ್ಳೋರು. ಹೀಗೆ ಇವರ ಲೀಲೆ ನಾಡಿನಾದ್ಯಂತ ಪಸರಿಸಿತ್ತು. ಇದನ್ನು ಅರಿತಿರುವಂತಹ ಬೆಳಗಾವಿಯ ಕೋರ್ಟದಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಭೀಮಾಶಂಕರರು. ಕೋರ್ಟದಲ್ಲಿ ಕೆಲಸ ಮಾಡ್ತಿದ್ರು, ವಕೀಲರಾಗಿ ಕೆಲಸ ಮಾಡ್ತಿದ್ರು BELAGAVI ಕೋರ್ಟಿನಲ್ಲಿ. ಭೀಮಾಶಂಕರರ ಆಪ್ತರು ಮತ್ತು ಇನ್ನು ಕೆಲವೊಂದಿಷ್ಟು ಜನ YALLALINGA ಪ್ರಭುಗಳ ಬಗ್ಗೆ ಬಹಳಷ್ಟು ಹೇಳೋರು. ಇಲ್ಲ, ಮುಗಳಖೋಡದೊಳಗೆ ಮಹಿಮಾ ಪುರುಷ ಇದ್ದಾರ್ರಿ, YALLALINGA ಪ್ರಭುಗಳಿದ್ದಾರೆ, ಬಹಳ ಒಳ್ಳೆಯ ವ್ಯಕ್ತಿಗಳು, ಪವಾಡ ಪುರುಷರು, ಸಾಕ್ಷಾತ್ ಶಿವನ ಅವತಾರಿಗಳು ಅಂಥೇಳಿ ಎಲ್ಲ ಜನ ಭೀಮಾಶಂಕರರಿಗೆ ಹೇಳ್ತಿದ್ರು. ಭೀಮಾಶಂಕರರಿಗೂ ಅದೊಂದು ರೀತಿ ಹೌದು, ಇರ ಇದ್ರು ಇರಬಹುದು, ನೋಡುವಂತಹ ಅವಕಾಶ ನಮಗೆ ಯಾವಾಗ ಒದಗಿ ಬರ್ತೈತೋ ಬರಲಿ ಅಂಥೇಳಿ ಅವರು ಕಾಯ್ತಾ ಇದ್ರು. ಒಂದು ಸಲ ಯಾವುದೋ ಕೋರ್ಟ್ ಕೆಲ್ಸಕ್ಕೆ ಗೋವಾಕ್ ಹೋಗಿದ್ರು. ಗೋವಾಕ್ ಹೋದಾಗ ಅಲ್ಲೆಲ್ಲ ಕೋರ್ಟ್ ಕೆಲಸ ಮುಗಿಸ್ಕೊಂಡ್ರು. ಮುಗಿಸ್ಕೊಂಡ ನಂತರ ಅಲ್ಲಿ ಕೂಡ ಸಾಕಷ್ಟು ಜನ, ಓ ನೀವು BELAGAVI ಸೈಡ್ದವ್ರನ್ರಿ, ಹಂಗಿದ್ರ YALLALINGA ಪ್ರಭುಗಳನ್ನ ನೀವು ನೋಡಿರ್ಬೇಕಲ್ರಿ, ನಿಮ್ BELAGAVI ಸೈಡ್ ನಾವು ಭಾಳ ಬರ್ತೀವ್ರಿ, ಮುಗಳಕೋಡಕ್ ಮಠಕ್ಕೆ ಬರ್ತೀವ್ರಿ ಅಂತ ಹೇಳಿ ಅಲ್ಲಿ ಜನ ಮಾತಾಡೋರು. ಹೀಗಿದ್ದಾಗ ಗೋವಾದಿಂದ ಜನ ಮುಗಳಕೋಡಕ್ಕೆ ಬಂದ ಹೋಗ್ತೈತಿ, ಮತ್ ನಾ ಇಲ್ಲೇ BELAGAVI ಒಳಗ ಇದ್ದಾವ, ನಾನು ಹೋಗ್ಬೇಕಾಗಿತ್ತಲ್ಲ, ನಾನೇ ಹೋಗಿಲ್ಲಲ್ಲ ಅಂಥೇಳಿ ಭೀಮಾಶಂಕರರಿಗೆ ಒಂದು ರೀತಿ ಕಸವಿಸಿ ಆಯ್ತು. ಯಾಕಂದ್ರ ಸಾಕಷ್ಟು ಜನ ಅವ್ರ ಬಗ್ಗೆ ಹೇಳಿ ಕತ್ತಾಗ ಅಲ್ಲೇ ಪಕ್ಕದಲ್ಲಿ ಇದ್ದು ಕೂಡ ನಮಗ ಹೋಗಕ್ ಆಗ್ಲಿಲ್ಲ ಅಂಥೇಳಿ ಇವರಿಗೆ ಕಸಿವಿಸಿ. ಅವಾಗ ಭೀಮಾಶಂಕರ್ ಏನ್ ಮಾಡಿದ್ರು, ಆ ಕೋರ್ಟ್ ಕೆಲಸ ಎಲ್ಲ ಮುಗಿದ ನಂತರ ಮರಳಿ ಬೆಳಗಾವಕ್ಕೆ ಹೋಗ್ಲಿಲ್ಲ ಅವರು, ನೆಟ್ಟಗ ಗೋಕಾಕಕ್ಕೆ ಬಂದ್ರು. ಇನ್ನ ಗೋಕಾಕದಿಂದ ATHANI BUS ಹಿಡ್ಕೊಂಡು ಮುಗಳಕೋಡಕ್ಕೆ ಸ್ಟಾಪ್ ಇತ್ತದು. ATHANI BUS ಹಿಡ್ಕೊಂಡು ಗೋಕಾಕದಿಂದ ಮುಗಳಕೋಡದ ಕ್ರಾಸಿಗೆ ಬಂದು ಹೇಳಿದ್ರು. ಅಲ್ಲಿಂದ MUGHALKHOD ಮಠಕ್ಕ ಆಗಿನ ಸಂದರ್ಭದೊಳಗ ಏನ ಅಷ್ಟ ವ್ಯವಸ್ಥೆ ಇರ್ಲಿಲ್ಲ, ನಡ್ಕೋಂತ ಹೋದ್ರು ಮಠಕ್ಕ. ನಡ್ಕೊಂತ ಹೋದ್ರು. ಹೋಗುದ್ರೊಳಗ YALLALINGA ಪ್ರಭುಗಳು ಎಲ್ಲ ಭಕ್ತರನ್ನ ಸಂದರ್ಶನ ಮಾಡ್ತಿದ್ರು, ಆಶೀರ್ವಚನ ನೀಡ್ತಾ ಇದ್ರು. ಅದು ನೋಡ್ರಿ, ಅದೊಂದು ಅಮಾವಾಸ್ಯೆ ಟೈಮ್, ಅವರಾತ್ರಿ ಅಮಾವಾಸ್ಯೆ ಬಂದಿತ್ತ. ಆ ಟೈಮ್ದೊಳಗ ಅಮಾವಾಸ್ಯೆ ಹುಣ್ಣಿಮೆ ಹಿಂಗೆಲ್ಲ ಇತ್ತಂದ್ರ ಮಠಕ್ಕೆ ಬಹಳ ಅಂದ್ರ ಬಹಳ ಜನ ಭಕ್ತರು ಬರ್ತಾರೆ. ಹೀಗಿದ್ದಾಗ ಆ ಮಠಕ್ಕೆ ಬಹಳಷ್ಟು ಮಂದಿ ಬಂದಿತ್ತು. ಅವಾಗ ಭೀಮಾಶಂಕರ್ ಏನ್ ಮಾಡಿದ್ರು, ಏನ್ ಇಷ್ಟು ಮಂದಿ ಐತಲ್ಲ, ಎಲ್ಲೆಲ್ಲಿಂದೋ ಜನ ಬಂದೈತಿ, ಇಷ್ಟು ಜನ ಇಂಥ ಹಳ್ಳಿಯೊಳಗ, ಅದು ಸಣ್ಣ ಹಳ್ಳಿ MUGHALKHOD ಆಗಿನ ಸಂದರ್ಭದೊಳಗ, ಇಂಥ ಹಳ್ಳಿಯೊಳಗ ಎಲ್ಲೆಲ್ಲಿಂದೋ ಜನ ಬಂದೈತಿ, ಮತ್ತ ನಾ ಬಹಳ ದಿವಸ ಬಿಡಬಾರ್ದಾಗಿತ್ತು, ಆಗಲೇ ಗುರುವಿನ ದರ್ಶನ ಮಾಡ್ಕೋಬೇಕಾಗಿತ್ತು, ಇದು ಬಹಳ ದೊಡ್ಡ ತಪ್ಪಾಯ್ತಲ್ಲ ನಂದು ಅಂಥೇಳಿ ಇವ್ರಿಗೆ ಒಂದ್ ರೀತಿ ಮನಸ್ಸಿನೊಳಗ ಕಸ್ವೀಸಿ ಇತ್ತು. ಇನ್ನ ಸಾಕಷ್ಟು ಜನ ನೋಡ್ರಿ, ಅಮಾವಾಸ್ಯೆ ಟೈಮ ಎಲ್ಲ ಸರತಿ ಸಾಲಿನಲ್ಲಿ ಜನ ನಿಂತಿತ್ತು. ಅದೇ ಸರತಿ ಸಾಲಿನೊಳಗ ಭೀಮಾಶಂಕರರು ನಿಂತ್ರು.
ಇನ್ನ ಮೊದಲನೇ ಸಲ ನಾನು ಗುರುವನ್ನ ಭೇಟಿಯಾಗ್ಲಿಕ್ಕೆ ಹೊಂಟೇನಿ ಅಂತ ಹೇಳಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಒಂದು ಚೀಲದೊಳಗೆ ಒಂದು ದೊಡ್ಡದಾದಂತ ಒಂದು ಹೂವಿನ ಮಾಲೆ, ಒಂದಿಷ್ಟು ಹಣ್ಣು ಹಂಪಲ ಇದನ್ನೆಲ್ಲ ತಗೊಂಡು ಬಂದಿದ್ರು. ಬಹಳ ತಕ ಅದು ಸರತಿ ಸಾಲು ಬಹಳ ದೊಡ್ಡ ಸಾಲಿತ್ತದು. ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ನೋಡ್ಕೊಂತ ASHIRVADA ಮಾಡ್ಕೊಂತ YALLALINGA ಪ್ರಭುಗಳು ಜನರನ್ನ ಕಳಿಸ್ತಾ ಇದ್ರು. ಬಹಳ ತಕ ನಿತ್ರ ಭೀಮಾಶಂಕರ್ ಸರದಿ ಸಾಲಿ ಒಳಗ ನಿಂತು ದೇವರ ದರ್ಶನವನ್ನ ಮಾಡಬೇಕು, ಪ್ರಭುವಿನ ದರ್ಶನ ಮಾಡಬೇಕು, ಅವರ ಪಾದ ಸ್ಪರ್ಶವನ್ನ ಮಾಡಬೇಕು ಅಂತ ಹೇಳಿ ಅವರಿಗೆ ವಿಚಾರ. ಅವಾಗ ಹಂಗ ಸರತಿ ಸಾಲು ಮುಂದೆ ಹೋಗ್ತಾ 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 ಇವ್ರ ನಂಬರ್ ಬಂತು. ಇವರ ನಂಬರ್ ಏನು ಬಂತಲ್ಲ, ಆ YALLALINGA ಪ್ರಭುಗಳ ಹತ್ತಿರ ಹೋಗಿ ಚೀಲ್ಯಾಗಿಂದ ದೊಡ್ಡದಾದಂತಹ ಒಂದು ಮಾಲೆಯನ್ನು ತಂದಿದ್ರು. ಮಾಲೆಯನ್ನ ಪ್ರಭುಗಳ ಪಾದ ಮ್ಯಾಗಿಟ್ಟು ಅದನ್ನ ಒಪ್ಸ್ಕೋಬೇಕು ಅಪಾರ ಅಂತ ಹೇಳಿ ಅವ್ರಿಗಂದ್ರು. ಅಂದು ಅದನ್ನ ಮಾಲೆಯನ್ನ ಅವರ ಪಾದಿಗೆ ಹಚ್ಚಿ ಅವರ ಕೊರಳೊಳಗೆ ಇವರು ಭೀಮಾಶಂಕರರು ಹಾಕಿಬಿಟ್ರು. ಹಂಗ ಚೀಲಿನೊಳಗಿರುವಂತ ಹಣ್ಣು ಹಂಪಲ್ನು ತೆಗೆದ್ರು, ಅವ್ರ ಹತ್ತಿಗೆ ಹಿಡಿದ್ರು. ನಾನ ಹಿಂಗ ಏನಪ್ಪಾ ಅಂತಂದ್ರ BELAGAVI ದಿಂದ ಬಂದೇನ್ರಿ ಅಪಾರ, VAKEEL ವೃತ್ತಿಯನ್ನ ಮಾಡ್ತಾ ಇದ್ದೀನಿ, ಕೋರ್ಟ್ದೊಳಗ ಕೆಲಸ ಮಾಡ್ತೀನಿ ನಾನು, ಮತ್ತ ನಿಮ್ಮ ವಿಚಾರ ಬಹಳ ಕೇಳಿದ್ದೆ, ಇಲ್ಲೇ ಇದ್ರೂ ಕೂಡ ನಾನು ನಿಮ್ಮ ದರ್ಶನ ಮಾಡಲ್ದ ಬಹಳ ದಿವಸ ಆಗಿತ್ತು, ಅದಕ್ಕೆ ಈಗ ಸಮಯ ಕೂಡಿ ಬಂತು ಅಂತ ಹೇಳಿ ಇವರೆಲ್ಲ ತಮ್ಮ ವಿಚಾರಗಳನ್ನ ಆ ಗುರುವಿನ ಮುಂದೆ ಹೇಳಿಬಿಟ್ರು. ಅವಾಗ YALLALINGA ಪ್ರಭುಗಳು ಇವರನ್ನ ನೋಡಿದ್ದೇ ತಡ, ಇವ್ರೇನ ಕೊರಳೊಳಗ ಮಾಲೆಯನ್ನ ಹಾಕಿದ್ರಲ್ಲ ಭೀಮಾಶಂಕರರು, ಅದ ಮಾಲೆಯನ್ನ ಮತ್ತ ತೆಗೆದು YALLALINGA ಪ್ರಭುಗಳು ಭೀಮಾಶಂಕರ ಕೊರಳೊಳಗ ಹಾಕಿರು. ಹಾಕಿರು ಜೋರಂಗೆ ಒಂದು ತಲಿ ಮ್ಯಾಗ ರಪ್ ಅಂತ ಹೇಳಿ ಬಡದ್ ಬಿಟ್ರು. ಒಳ್ಳೇದಾಗ್ತೈತ್ಲೆ ನಿನಗ, ಒಳ್ಳೇದಾಕೈತಿ, ಏನ್ ವಿಚಾರ ಮಾಡಕ್ ಹೋಗ್ಬೇಡ ಅಂದ್ರು. ಅದೊಂದು ಏನು ಬಡದಿದ್ರಲ್ಲ ತಲೆಗೆ, ಅದೊಂದು ರೀತಿ ಭೀಮಾಶಂಕರ್ರಿಗೆ ಏನಾಯ್ತು, ಒಂದು ಮಿಂಚಿನ ಸಂಚಾರ ಆಯ್ತು. ಏನೋ ಒಂದು ಹೊಸದಾಗಿ ಅನುಭವ, ಏನೋ ನನ್ನ ದೇಹದೊಳಗೆ ಬಂತಲ್ಲ, ಒಂದು ಶಕ್ತಿ ಬಂತಲ್ಲ ಅಂತೇಳಿ ಅವರ ಮನಸ್ಸಿನೊಳಗೆ ಒಂದು ಹೊಸ ಉತ್ಸಾಹ ಬಂತು. ಇವ್ರೇನು ಹಣ್ಣು ಹಂಪಲಗಳನ್ನ ತಗೊಂಡು ಹೋಗಿದ್ರು, ಅದೇ ಹಣ್ಣು ಹಂಪಲಗಳನ್ನ YALLALINGA ಪ್ರಭುಗಳು ಅದನ್ನ ಮುಟ್ಟಿ ಅದಕ್ಕೆ ASHIRVADA ಮಾಡಿ ಅದೇ ಹಣ್ಣುಗಳನ್ನ ಮತ್ತೆ ಮರಳಿ ಭೀಮಾಶಂಕರ ಕೈಯಾಗ ಕೊಟ್ರು. ಭೀಮಾಶಂಕರ ಕೈಯಾಗ ಕೊಟ್ರು ನೋಡ್ರಿ. ಭೀಮಾಶಂಕರರು ಸರತಿ ಸಾಲಿನಿಂದ ಮುಂದೆ ಬಂದು ಇನ್ನೇನು ಅವರು ಬೆಳಗಾವಕ್ಕೆ ಹೋಗಬೇಕಾಗಿತ್ತು. ಮತ್ತ ಅಥಣಿಯಿಂದ ಏನೊಂದು BUS ಬರ್ತತಿ ಗೋಕಾಕಕ್ಕ, ಅದೇ BUS ಹಿಡ್ಕೊಂಡು ಗೋಕಾಕ್ ಹೋಗ್ಬೇಕು, ಗೋಕಾಕದಿಂದ BELAGAVI ಹೋಗ್ಬೇಕು. ಯಾಕಂದ್ರ ಅವರು ಮೂಲತಃ VAKEEL ವೃತ್ತಿಯನ್ನ ಮಾಡುತ್ತಿರೋದ್ರಿಂದ ನಾಳೆ ಅವರು ಮತ್ತೆ ಕೋರ್ಟಿಗೆ ಹಾಜರಾಗಬೇಕಾಗಿತ್ತು. ಅವಾಗ ಮುಂದೆ ಬಂದು ಏನ್ ಮಾಡಿದ್ರು, ಇನ್ನ ಅಲ್ಲಿ ಪಕ್ಕದಲ್ಲಿರುವಂತ ಎಲ್ಲ ವ್ಯಕ್ತಿಗಳನ್ನ ಕೇಳಕತ್ರು, ಇಲ್ಲಪ್ಪ ನಾನು ಮತ್ತೆ ಗೋಕಾಕ್ ಹೋಗಿ ಬೆಳಗಾವಕ್ಕೆ ಹೋಗ್ಬೇಕು, BUS ಯಾವಾಗ ಐತಿ? ಇಲ್ರಿ, ಒಂದು ಅಥಣಿಯಿಂದ ಗೋಕಾಕ್ BUS ಬರ್ತೈತಿ, ಮತ್ತ ಅದ ಲಾಸ್ಟ್ BUS, ಈಗ ರಾತ್ರಿ ಯಾವ BUS ಇರುವುದಿಲ್ಲ, ನೀವು ಹೋದ್ರ ಬೇಗ ಹೋಗಿ ಆ ಕ್ರಾಸಿಗೆ ನಿಲ್ಲಬೇಕು, ಅದ ಅಥಣಿಯಿಂದ ಬರ್ತೈತಿ, ಆ ಬಸ್ಸಿಗೆ ನೀವು ಏರಿ ಗೋಕಾಕ್ ಹೋಗ್ರಿ, ಗೋಕಾಕದಿಂದ ನಿಮಗೆ ಬೆಳಗಾವಕ್ಕೆ ಹೋಗಕ್ BUS ಸಿಗ್ತಾವು ಅಂತ ಹೇಳಿ ಅಂದ್ರ ಅವ್ರು. ಆಯ್ತು, ಮತ್ತ ಕೊನೆಯ BUS ಅಂದ್ರ ಮತ್ತಿನ್ನ ಯಾವಾಗ ನನಗೆ MUGHALKHODAಕ್ಕ ಬರ್ಲಿಕ್ಕೆ ಆಗ್ತೈತೋ ಏನೋ, YALLALINga ಪ್ರಭುಗಳಿಗೆ ಇನ್ನೊಮ್ಮೆ ನಾ ಹೋಗಿ ಬರ್ತೇನೆ ಅನ್ನುವಂತಹ ವಿಚಾರವನ್ನ ಹೇಳಬೇಕು ಅಂತ ಹೇಳಿ ಭೀಮಾಶಂಕರಿಗೆ ಅನಿಸ್ತು. ಮುಂದೆ ಹೋದವ್ರ ಮತ್ತ ಮರಳಿ ಬಂದ್ರು. ಯಪ್ಪ ನಾ ಮತ್ತ ಇನ್ನ ರಾತ್ರಿ ಲಾಸ್ಟ್ BUS ಅಂತ ಗೋಕಾಕಕ್ಕ ಅಲ್ಲಿ ಹೋಗಿ ಬೆಳಗಾವಕ್ಕೆ ಹೋಗ್ಬೇಕು, ಅದಕ್ಕೆ ನಾ ಹೋಗಿ ಬರ್ತೇನ್ರಿ ಅಪ್ಪಾರ, ಮತ್ತೊಮ್ಮೆ ಅವಕಾಶ ಇದ್ದಾಗ ನಿಮ್ಮ ಭೇಟಿಗೆ ನಾನು ಬರ್ತನು ಅಂತ ಹೇಳಿ ಭೀಮಾಶಂಕರ್ ಅಂದ್ರು. ಈ ಮಾತನ್ನ ಕೇಳಿದಂತಹ YALLALINga ಪ್ರಭುಗಳು ಭೀಮಾಶಂಕರ್ರ ಬರ್ರಿ ಇಲ್ಲ ಅಂದ್ರು. ಯಾಕೆ ಅಪ್ಪಾರ ಹೇಳ್ರಿ. ಇಲ್ಲ ಮತ್ತ ಇವತ್ತ ನೀ ಹೋಗಬೇಡ, ಇಲ್ಲೇ ಇದ್ಬಿಡು ಅಂತ ಹೇಳಿ ಅಂದ್ರು YALLALINga ಪ್ರಭುಗಳು. ಇಲ್ರಿ ಅಪ್ಪಾರ, ನಾನು ಬೆಳಗ್ಗೆ ಒಂದು ಕೋರ್ಟ್ ಐತಿ, ಮತ್ತ ಕೋರ್ಟ್ದೊಳಗ ನಮ್ಮ ಕೇಸ್ ಇರ್ತಾವ, ನಾ ಹೋಗ್ಬೇಕಾಕೈತ್ರಿ. ಇಲ್ಲಪ್ಪ, ಇವತ್ತೊಂದ್ ದಿವ್ಸ ನೀ ಇಲ್ಲೇ ಇರು, ನಾಳೆ ಸೂರ್ಯೋದಯಕ್ಕ ಸೂರ್ಯ ಉದಯಿಸ್ತಾನಲ್ಲ ಆ ಟೈಮ್ದೊಳಗೆ ಮತ್ತೊಂದು BUS ಬರ್ತೈತಿ, ಬೆಳಗ್ಗೆ ಬಹಳ ಲಘು ಬರ್ತೈತಿ, ಆ ಬಸ್ಸಿಗೆ ನೀನು ಹೋಗಿ ಆರಾಮಾಗಿ ನಿನ್ನ ಡ್ಯೂಟಿಗೆ ಹಾಜರಾಗಬಹುದು, ಅದ ಬಸ್ಸಿಗೆ ಹೋಗು, ಈ ಲಾಸ್ಟ್ BUS ಏನೈತಲ್ಲ ಇದಕ್ಕೆ ಹೋಗಬೇಡ ಅಂತ ಹೇಳಿ ಅಂದ್ರು. ಅವಾಗ ಇಲ್ರಿ ಅಪ್ಪಾರ, ಮತ್ತ ಸಮಸ್ಯೆ ಆಕತ್ರಿ, ಬೆಳಗ್ಗೆ ಹೋಗಿ ನಾನು ಮತ್ ಮನಿಗೆ ಹೋಗಿ ತಯಾರಾಗಿ ಅದೆಲ್ಲ ಕೇಸೆಲ್ಲ ಸ್ಟಡಿ ಮಾಡಬೇಕು, ಅದನ್ನ ವಾದ ಮಾಡ್ಬೇಕಾಕೈತಿ, ನಾನು ಹೋಗ್ಬೇಕ್ರಿ ಅಂತ ಹೇಳಿ ಭೀಮಾಶಂಕರ್ ಮತ್ತ ಅಂದ್ರು. ಅವಾಗ YALLALINga ಪ್ರಭುಗಳು ಕಣ್ಣು ಮುಚ್ಕೊಂಡ್ರು. ನೋಡಪ್ಪ ಭೀಮಾಶಂಕರ, ನಮ್ಮಪ್ಪ ಸಿದ್ದಪ್ಪ ಬ್ಯಾಡ ಅನ್ಲಿಕತ್ತಾನು. ನಮ್ಮಪ್ಪ ಸಿದ್ದಪ್ಪ ಅಂದ್ರ ಯಾರು ಹೇಳ್ರಿ ಅಲ್ಲಿ? YALLALINga ಪ್ರಭುಗಳ ಗುರುಗಳಾದಂತಹ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು.
ನಮ್ಮಪ್ಪ ಸಿದ್ದಪ್ಪ ಬ್ಯಾಡ ಅಂದನಪ್ಪ, ಮತ್ತ ನಾ ಅದನ್ನ ಹೇಳಿಕತ್ತೀನಿ ನಿನಗ, ಇನ್ನು ನೀ ಹಠ ಹಿಡದ ಹೋಗ್ತಾನಂದ್ರ ನಿನ್ನ ಇಚ್ಛೆ ನೋಡಪ್ಪ, ನಾ ಅಂತೂ ಇಷ್ಟು ಹೇಳಲಿಕ್ಕೆ ಸಾಧ್ಯದ, ಅಷ್ಟು ಹೇಳಿ ನೋಡು ಅಂತ ಹೇಳಿ YALLALINGA ಪ್ರಭುಗಳಂದ್ರು. ಅವಾಗ ಭೀಮಾಶಂಕರ್ರಿಗೆ ಏನಾಯ್ತು, ಒಂದ್ ರೀತಿ ಕಸಿವಿಸಿ ಚಾಲು ಆಯ್ತು. ಏನೋ ಒಂದು ದುಗುಡ, ಇವರು ಬ್ಯಾಡ ಅನ್ನೋದಷ್ಟೇ ಅಲ್ಲ, ಇವರು ಗುರು ಆದಂತಹ ಸಿದ್ದಪ್ಪ ಅವರು ಬ್ಯಾಡ ಅನ್ಲಿಕ್ಕತ್ತಾರ, ಅವರಪ್ಪ ಬ್ಯಾಡ ಅಂತಾರಂದ್ರ ಇನ್ನು ಹಠ ಹಿಡಿದು ಹೋಗೋದು ಸರಿಯಲ್ಲ ನೋಡ್ರಿ. ಗುರು ಬ್ಯಾಡ ಅಂದಾಗ ಹಠ ಹಿಡ್ಲಿಕ್ಕೆ ಆಗ್ತದೇನು? ಅವಾಗ ಭೀಮಾಶಂಕರ್ ಏನ್ ಮಾಡ್ರು, ಆಯ್ತು ಅಪ್ಪ, ಮತ್ತ ತಮ್ಮ ಇಚ್ಛೆ ಅಂತೆ ಆಗ್ಲಿ, ನಾ ಇಲ್ಲೇ ಇರ್ತೇನ್ರಿ, ಎಲ್ಲಿರೋದ್ರಿ ಇಲ್ಲಿ ಅಂತ ಹೇಳಿ ಮತ್ತ ಭೀಮಾಶಂಕರರು ಎಲ್ಲಾ ಲಿಂಗರಿಗೆ ಅಂದ್ರು, ಏನಪ್ಪಾ ಮಠ ಹಿಂಗೈತಿ, ಮಠದೊಳಗ ನಿನಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೋ, ದಾಸೋಗಂತೂ ಐತೆ, ಅಂಬಲಿ ಮತ್ತ ಅನ್ನ ಸಾರ ಇರ್ತೈತಿ, ಅದಷ್ಟು ತಿಂದು ಇವತ್ತು ಇಲ್ಲೇ ಮಲ್ಕೊಂಡು ಬಿಡಪ್ಪ ನೀನು ಅಂತ ಹೇಳಿ. ಆಯ್ತ್ರಿ ಅಪ್ಪಾರ, ತಮ್ಮ ಇಚ್ಛೆಯಂತೆ ಆಗ್ಲಿ ಅಂತ ಹೇಳಿ ಭೀಮಾಶಂಕರರು ಅಲ್ಲೇ ಅಂಬಲಿ ಪ್ರಸಾದವನ್ನ ಮಾಡ್ಕೊಂಡ್ರು. ಅದೊಂದು ದಿವಸ ಅಲ್ಲೇ ಮಲ್ಕೊಂಡ್ರು. ಅಲ್ಲೇ ಮಠದೊಳಗ ಮಲ್ಕೊಂಡ್ರು ಕೂಡ ಅವರಿಗೆ ತಲೆಯೊಳಗ ಏನ್ ವಿಚಾರ, ನಾಳೆ ಬರು BUS ಬೇಗ ಲಘು ಬರ್ಲಿಲ್ಲಂದ್ರ, ನಾ ಲಘು ಬೆಳಗಾವ್ಕ್ ಹೋಗ್ಲಿಲ್ಲಂದ್ರ, ಎಲ್ಲರೇ ಕೋರ್ಟಿಗೆ ಹೋಗಾಕ ತಡ ಆಯ್ತು, ಅಲ್ಲಿ ಕೇಸ ನಂದ ನಡೆಯುವಂತ ಸಂದರ್ಭದೊಳಗ ನಾನ ಅಲ್ಲಿ ಇರ್ಲಿಲ್ಲ ಅಂದ್ರ ಮುಂದ ಹೆಂಗ ಅಂಥೇಳಿ ಬಹಳ ಚಿಂತೆ ಅವರಿಗೆ. ಗುರುನ ಬ್ಯಾಡ ಅಂದಾನ, ಗುರು ಸ್ಥಾನದೊಳಗ ಇದ್ದಾರಂದ್ರೂ ಕೂಡ ಈ ಚಿಂತೆ ಮಾತ್ರ ದೂರ ಆಗಿಲ್ಲ ನೋಡ್ರಿ. ಎಷ್ಟೋ ಜನ ಗುರುವಿನ ಸಂಗಡ ಇದ್ರೂ ಕೂಡ ತಮ್ಮ ಸಂಸಾರದ ಚಿಂತೆ, ಭವಬಂಧನದ ಚಿಂತೆಯನ್ನೇ ಬಿಟ್ಟೇ ಇರುದಿಲ್ಲ ಅವ್ರು. ಇನ್ನು ಕೆಲವೊಂದಿಷ್ಟು ಜನ ಗುರು ಎಲ್ಲೋ ಇರ್ತಾನ, ಆದ್ರೆ ಗುರುವನ್ನ ಇಲ್ಲೇ ನೆನೆಸಿ ತಮ್ಮ ಭವಬಂಧನದೊಳಗೆ ಇದ್ರೂ ಕೂಡ ಇಲ್ಲದಂತೆ, ಕೆಸರಿನೊಳಗಿದ್ದ ಕಮಲದಂತೆ ಅವರು ಭಿನ್ನ ಆಗಿರ್ತಾರೆ. ಎಷ್ಟೋ ಜನ ಅದಾರ ಹಂಗ. ಇನ್ನು ಕೆಲವೊಂದಿಷ್ಟು ಜನ ದಿನಂಪ್ರತಿ ಮಠದೊಳಗ ಇದ್ದು ದಿನಾಲು ಗುರುವನ ದರ್ಶನವನ್ನ ತಗೊಂಡು ಗುರು ಸಂಗಡ ಇದ್ದರೂ ಕೂಡ ಗುರುವನ್ನ ಬಿಟ್ಟು ಬೇರೆದನ್ನ ನೆನೆಸುವಂತಹ ಜನ ಎಷ್ಟು ಜನ ಇಲ್ರಿ, ಎಷ್ಟು ಜನ ಇಲ್ಲ. ಹಿಂಗ ಭೀಮಾಶಂಕರು ಗುರುವಿನ ಆಶ್ರಯದೊಳಗಿದ್ದು ಮಠದ ಪ್ರಸಾದವನ್ನುಂಡು ಮಠದಲ್ಲೇ ಇದ್ರೂ ಕೂಡ ನಾಳೆಯ ಚಿಂತೆ ಆ ಭೀಮಾಶಂಕರ ತಲೆಯೊಳಗ ಕೊರಿತಾ ಇತ್ತು. ಹಂಗೋ ಹಿಂಗೋ ಮಾಡಿ ಚಿಂತೆ ಮಾಡ್ಕೊಂತ ಮಲ್ಕೊಂಡ್ರು ಮಲ್ಕೊಂಡ್ರು. ಪ್ರಾತಃ ಕಾಲ ನೋಡ್ರಿ ಬಹಳ ಬೇಗ ಎದ್ರು. ಅಂದ್ರ ಮಠದೊಳಗು ಪೂಜಾ ಕೈಂಕರ್ಯ ಯಾವ ಇವು ನಡೀತಿರ್ತಾವ.
ಮಠದೊಳಗ ಬೇಗ ಎದ್ರು. ಬೇಗ ಎದ್ದು ತರಾತುರಿಯೊಳಗ ಸ್ನಾನ ಗೀನ ಮಾಡ್ಕೊಂಡು YALLALINGA ಪ್ರಭುಗಳಿಗೆ ಹೇಳಿ ಹೋಗಬೇಕು ಅಂತ ಹೇಳಿ ವಿಚಾರ ಇದ್ರೂ ಕೂಡ YALLALINGA ಪ್ರಭುಗಳು ಪೂಜೆಯೊಳಗ ತೊಡಗಿದ್ರು. ಬ್ಯಾಡ ಎನ್ನ ಗುರುವಿಗೆ ಏನು ಹೇಳೋದು ಬೇಡ, ನಂದು ಕೋರ್ಟಿಗೆ ತಡ ಆಗ್ತೈತಿ ಅಂತ ಹೇಳಿ ಲಘು ಬಗೆಯಿಂದ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ಮತ್ತ ಮುಗಳಕೋಡದಿಂದ ನಡ್ಕೋಂತ ಬಂದು ಆ ಕ್ರಾಸಿಗೆ ನಿಂತ್ರು. MUGHALKHOD ಕ್ರಾಸಿಗೆ ನಿಂತಾಗ BUS ಬಂತು. ಅಥಣಿಯಿಂದ ಗೋಕಾಕ ಹೋಗುವಂತ BUS BUS ಬಂತು. ಹತ್ಕೊಂಡು ಆ BUS ಹಿಡ್ಕೊಂಡು ಹತ್ಕೊಂತ ಎಲ್ಲ ಹೋಗಿದ್ರು. ಹೋದಾಗ ಏನೋ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಹೋಗಿತ್ತು BUS, ಎರಡ್ ಮೂರ್ ಕಿಲೋಮೀಟರ್ ಹೋಗಿತ್ತು. ಪಕ್ಕದೊಳಗ ನೋಡ್ತಾರ, BUS ಇನ್ನೊಂದು ಏನಾಗೈತಿ, ಪ್ರಪಾತದೊಳಗ ಬಿದ್ದೈತಿ. BUS ಒಂದು ಪ್ರಪಾತದೊಳಗ ಬಿದ್ದೈತಿ. ಇವರು ಅಲ್ಲಿ ಬಸ್ಸಿನ ಡ್ರೈವರ್ ಇದ್ದಾವ ಗಾಡಿ ನಿಲ್ಸಿದ. ಅಲ್ಲೆಲ್ಲ ಏನಾತು ಏನಾತು ಅಂತ ಚರ್ಚೆ ಎಲ್ಲ ನಡೀಲಿಕ್ಕಿತ್ತು. ಅವಾಗ ಗೊತ್ತಾತು ಭೀಮಾಶಂಕರರಿಗೆ, ನಿನ್ನೆ ರಾತ್ರಿ ಅಥಣಿಯಿಂದ ಗೋಕಾಕ ಹೋಗೋ BUS ಏನಿತ್ತು ಅದು ಪ್ರಪಾತಕ್ಕೆ ಬಿದ್ದೈತಿ. ಸಾಕಷ್ಟು ಜನ ಅದ್ರೊಳಗಿದ್ದಂಥವ್ರು ಗಾಯಗೊಂಡಾರ, ಕೈಕಾಲುಗಳನ್ನು ಮುರ್ಕೊಂಡಾರ, ಕೆಲವೊಂದಿಷ್ಟು ಜನ ಸತ್ತು ಹೋಗ್ಯಾರ ಅನ್ನುವಂತ ಸುದ್ದಿ ಭೀಮಾಶಂಕರಿಗೆ ಗೊತ್ತಾತು. ಇದು ಗೊತ್ತಾದ ನಂತರ ಭೀಮಾಶಂಕರಿಗೆ ಅರಿವಾಯ್ತು, ನಮ್ಮ ಅಪ್ಪನ ಹತ್ತಿಗೆ ನಾನು ಬಂದಿದ್ದೆ, ಯಾಕೆ ಗುರು ನನಗೆ ಬ್ಯಾಡ ಅಂದಿದ್ದ? ಇದೇ ಬಸ್ಸಿಗೆ ನಾನು ಎಲ್ಲಾದ್ರೂ ನಿನ್ನೆ ಹೋಗಿದ್ದೆ ಅಂದ್ರೆ ನನಗೆ ಏನಾಗ್ತಿತ್ತೋ ಏನೋ, ಆದ್ರ ಗುರು ಅದನ್ನ ದೂರ ಮಾಡಿದ ಅಂತ ಹೇಳಿ ಮನಸ್ಸಿನೊಳಗ ಎಲ್ಲಾ ಲಿಂಗ ಪ್ರಭುಗಳನ್ನ ನೆನೆಸ್ಕೊಂಡ್ರು. ನೆನೆಸ್ಕೊಂಡು ಗೋಕಾಕಕ್ಕೆ ಹೋಗಿ ಅಲ್ಲಿಂದ ಬೆಳಗಾವಕ್ಕೆ ಹೋಗೋದ್ರೊಳಗೆ ಇನ್ನೂ ಸಮಯ ಸಾಕಷ್ಟಿತ್ತು. ಅವಾಗ ತರಾತುರಿಯಿಂದ ಕೋರ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ವಿಚಾರಗಳನ್ನ ತಮ್ಮ ಮನೆಯೊಳಗೆ ಹೇಳಿದ್ರು. ಹಿಂಗಾಯ್ತು, ನಿನ್ನೆ ನಾನು ಬಂದಿದ್ರ ಬಸ್ಸಿನೊಳಗೆ ಏನಾದ್ರೂ ನಂಗೆ ತೊಂದರೆ ಆಗ್ತಿತ್ತು, PRABHU ಎಲ್ಲಾ ಲಿಂಗರು ಅದನ್ನ ತಪ್ಪಿಸಿದ್ರು ಅಂತ ಹೇಳಿ ಮನಿ ಮಂದಿಗೆಲ್ಲ ಹೇಳಿದ ನಂತರ ಮನಿ ಮಂದೆಲ್ಲ ಸಂತೋಷ ಪಡೋದ್ರ ಜೊತೆ ಎಲ್ಲಾ ಲಿಂಗ ಪ್ರಭುಗಳನ್ನ ಧ್ಯಾನಿಸಲು ಶುರು ಮಾಡಿದ್ರು. ಅವಾಗಿನಿಂದ ಭೀಮಾಶಂಕರರು ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಕುಟುಂಬ ಸಮೇತರಾಗಿ ಮುಗುಳಕೋಡಕ್ಕೆ ಬಂದು ಎಲ್ಲಾ ಲಿಂಗ ಪ್ರಭುಗಳ ದರ್ಶನವನ್ನ ಮಾಡ್ತಿದ್ರು. ಎಲ್ಲಾ ಲಿಂಗ ಪ್ರಭುಗಳು ಭೀಮಾಶಂಕರರು ಬಂದಾರು ಅಂತಂದ್ರ ಅವರು ಬಹಳ ಪ್ರೀತಿಯಿಂದ ಅವರ ಆಲಿಂಗನ ಮಾಡ್ಕೊಂಡು ಅವರ ಯೋಗಕ್ಷೇಮ ವಿಚಾರ ಮಾಡ್ತಿದ್ರು ನೋಡ್ರಿ. ಎಂತಹ ಗುರು ಇರ್ತಾನ ನೋಡ್ರಿ, ಎಂತಹ ಗುರು ಇರ್ತಾನ. ಗುರುವಿನ ಸಂಗಡ ನಾವು ಇದ್ದಾಗ ಅಥವಾ ಗುರುವಿನ ಸಂಪರ್ಕದೊಳಗಿದ್ದಾಗ ಎಂತಹ ಭವಬಂಧನ ಇದ್ರು, ಭವರೋಗವಿದ್ರು ಅದನ್ನ ಕಳೆಯುವಂತಹ ಶಕ್ತಿ ಗುರುಗ ಐತಿ ಅನ್ನಾಕ ಇದೊಂದು ಒಳ್ಳೆ ನಿದರ್ಶನ.
ಎಂಥ ಅದ್ಭುತ ಈ ಗುರುವಿನ ಸನ್ನಿವೇಶ. ಇದೊಂದು ಘಟನೆ YALLALINGA ರ ಘನತೆಯನ್ನ, ಶಕ್ತಿ ಯುಕ್ತಿಗಳನ್ನ ತೋರಿಸ್ತದ. ಇಂತಹ YALLALINGA ಪ್ರಭುಗಳ ಮತ್ತೊಂದು ಚರಿತ್ರೆಯನ್ನ ನಾನು ನಿಮ್ಮ ಮುಂದೆ ಮತ್ತೆ ಇಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.